ಅಂತ ಹೇಳ್ಯಾರ.
ಹೌದು.
ಸರ್ ಒಂದು ಮಾತು ಏನ್ ಹೇಳ್ಯಾರಪ್ಪ ಅಂದ್ರ, ಸರಿ ನೀವು ಹಿಂದೊಂದು ಯೂಟ್ಯೂಬ್ದಾಗ ಮಾತಾಡೀರಿ,
ಏನಪ್ಪ ಅವರು?
ಸಂದೇಶ ಕೊಟ್ಟಿರಿ,
ಆ, ನಿಮ್ಮ ಜೀವನ ಘಟನೆ ಹೆಂಗಾಯ್ತು ಅಂತ ಹೇಳಿ ನೀವು ಯೂಟ್ಯೂಬ್ದಾಗ ಹೇಳಿರಿ, ನಾವು ಕೇಳಿವಿ.
ಹೌದು.
ಆದ್ರೆ ಇಲ್ಲಿ ಭಾಳ ಹೇಳಿಕ್ ಒಂದ್ ಸ್ವಲ್ಪ ಹೇಳತ್ ಹೇಳ್ಯಾರ.
ಹಾ ಹಾ
ನನ್ನ ನಿಜ ಜೀವನ ಘಟನೆ ಭಾಳ ಹೇಳಲ್ರಿ ಸರ, ಸುಮ್ ಸ್ವಲ್ಪ
ಶಾರ್ಟ್ ಅಂಡ್ ಸ್ವೀಟ್.
ನನ್ನ ಜೀವನ ಘಟನೆ ಸ್ವಲ್ಪ ಹೇಳ್ಬೇಕಾದ್ರ, ನಾ ಫಸ್ಟ್ ಕೊಗಟ್ನೂರ್ ರೌತೋಣನ ಮೇಳಿನೊಳಗೆ ಹೋಗವ.
ಹೌದು, ಹಾಡ್ಲಾಕ.
ಹಾ, ಕೊಗಟ್ನೂರ್ ರೌತೋಣನ ಮೇಳ್ಯಾಗ ನಾವೊಂದು ಹಿಮ್ಮೇಳ ಗಾಯಕ್ಕಾಗಿ ಹೋಗ್ತಿದ್ದೆ. ಒಂದೊಂದು ಹಾಡ ಸುಮ್ಮ ಬರಿತಿದ್ದೆ.
ಹೌದು, ಮ್ಯಾಗ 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 ಮ್ಯಾಗ.
ಹಾ, ಒಂದೊಂದು ಹಾಡ ಬರಿತಿದ್ದೆ. ಅಲ್ಲಿಂದ ಒಂದು ಬಾರು ಮುದ್ದು ಮಾಳಿಂಗ್ರ ಅಂತೇಳಿ ಒಂದು ಹಾಡ ಬರ್ದೆ. ಆ ಹಾಡ ಬರೆದ ಬಳಿಕ ಎಲ್ಲ ಕಡೆಗೆ ವೈರಲ್ ಆಯ್ತು.
ಹೌದು.
ಆ ರೌತೋಣನು ಬೆಳೆದ, ನನಗನು ಬೆಳೆಸದ.
ಕ್ಯಾಶಿಟ್ ಮಾಡಿದ್ರು ಅವರು.
ಆದ್ಮೇಲೆ ಎಲ್ಲ ಈ ಬೆಳಗಾವಿ ಜಿಲ್ಲದ ಒಂದು ಯಾವರು ನನ್ನ ತಲೆಯಾಗಿಲ್ಲ, ಇದೇ ಬೆಳಗಾವಿ ಜಿಲ್ಲದ ಒಬ್ರು ಒಂದು ಹಾಡ್ಕಿ ಸಂಘದವ್ರು ಒಂದು ಜೀಪ್ ತೊಗೊಂಡು ನಮ್ಮ ಊರಿಗೆ ಬಂದ್ರು.
ಹಾ ಹಾ ಹಾ
ಭೂತಾಳ್ ಸರ್ ಅಂದ್ರೆ ನಾ ನೀವೇ ಏನ್ರಿ ಅಂದ್ರೆ ಹೌದ್ರಿ ಅಂದೆ ನಾನು.
ಹೌದು.
ಆ ನೀರು ಉಣಸ್ಲಕತ್ತಿದ್ದೆ, ಬಂದೆ ಬರ್ನ ಚಾಗಿ ಮಾಡ್ರಿ ಅಂತಕ್ಕೆ ಮನೆ ಚಾ ಮಾಡಕ್ ಹೋದೆ. ನಮ್ಮ ಅಪ್ಪ ಭಾಳ ಅಡಮುಟ್ರಿ ಸರ. ಏ ಮಗನೇ, ಎಲ್ಲಿಯವ್ರು ಬಂದಾರೆ ಏನ್ ಸುದ್ದಿ, ಎಲ್ಲಿ ಮಾಸ್ತಾರ ಏನ್ ಸುದ್ದಿ, ನಡೆಯ ಕಡೆ ತಕ್ಕೆ ನನಗ ಅವ್ರಿಗೆ ಕೂಡ ಬೈದು ಬಿಟ್ಟ.
ಹೌದು.
ನಮ್ಮ ಹೊಲ್ದಾಗ್ರಿ ಆ ಜೀಪ್ ಸುದೇಕ್ ತರ್ಬು ಗೊತ್ತಿಲ್ಲ.
ಹಾ ಹಾ ಹಾ
ನನ್ನ ಪದ ಒಯ್ಲಕ್ ಬಂದಂತವ್ರಿಗೆ ಜೀಪ್ ಸುದೇಕ ತರಬು ಗುಡ್ಲಿಲ್ಲ. ಆ ಬ್ಯಾರೆದವ್ರ ಹೊಲ್ದಾಗ ನೆರ ಹೊಲ್ದಾಗ ಅಲ್ಲೇ ಗಾಡಿ ತರಿವಿ ಅವ್ರ ಜೋಡಿ ಒಂದ್ ಎರಡ್ ಮೂರು ತಾಸು ನಾ ಕೂತೆ. ಅವ ನಮ್ಮ ಅಪ್ಪ ಅಂದ, ಹಿಂಗೆ ಆದ್ರೆ ಈ ಮಗ ಸಂಸಾರಕ್ಕೆ ಹತ್ತಂಗಿಲ್ಲ, ಮನಿಗೆ ಬರಂಗಿಲ್ಲ, ಹಿಂಗೆ ತಿರ್ಗಾಡ್ಕೊತ ಹೋತಾನ ಈ ಮಗ ಸಂಸಾರಕ್ಕೆ ಹತ್ತಲ್ಲ ತಿಳ್ಕೊಂಡು ಮರುದಿವ್ಸ ಒಂದು ನೆರ ನೆರಹೊಲ್ದವ್ರಿಗೆ ಒಂದು ಐದಾರು ಮಂದಿ ಹಿರಿಯರಿಗೆ ಕಲಿಸಿ ಒಂದು ನ್ಯಾಯಕ್ಕೆ ಹಾಕದ.
ಹಾಳಕ್ಕನು. ಹಾ ಹಾ ಹೌದು.
ನ್ಯಾಯಕ್ಕೆ ಹಾಕಿ ಏನಂದ, ಈ ಮಗನಿಗೆ ಹಾಡ್ಕಿ ಬಿಡಿಸ್ಬೇಕಾಗ್ಯದ್ರಿ, ಹೊಟ್ಟೆ ಹಾಡಬಾರದು, ಇವನು ಬಾಯಿ ಮ್ಯಾಲ ಬೀರ್ ಇವನ ನ್ಯಾಲ್ಗಿ ಮ್ಯಾಲ ಬೀರಪ್ಪ ಮಾಳಪ್ಪ ಅಂತೇಳಿ ಶಬ್ದ ಬರಬಾರ್ದು, ನನ್ನ ಕಿವಿ ಕೇಳಬಾರ್ದು.
ಹೌದು.
ಇವತ್ತಿನ ಈ ಮಗ ಬಂದ್ ಮಾಡ್ಬೇಕು, ಇಲ್ಲಂದ್ರೆ ಇವತ್ತಿನ ಇವನಿಗೆ ಹೊರಗೆ ಹಾಕಿ ಬಿಡ್ತೀನಿ ಅಂತ.
ಹಾ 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 ಅವಾಗ ಏನಾಯ್ತಪ್ಪ ಮುಂದ?
ಎಲ್ಲರೂ ಕೂಡಿದ್ರು, ಹತ್ತು ಮಂದಿ ಕಲ್ತಿದ್ರು. ಹ್ಯಾಂಗ್ ಮಾಡ್ತಿಪ್ಪ ಅಂತ ಕೇಳಿದ್ರು. ಸರ ನಾ ಅಂತ್ರ ಏನು ಕೆಟ್ಟ ಕೆಲಸ ಮಾಡ್ಲಕತ್ತಿಲ್ಲ, ಗುರುನಾಥನ ಸೇವಾ ಮಾಡ್ಲಕತ್ತೀನಿ, ಬಿಡು ಅಂದ್ರೆ ಬಿಡ್ಲಕ್ಕದ ಆಗಂಗಿಲ್ಲ.
ಹಾ ಹಾ ಹಾ
ನಾ ಆ ಸಂಸಾರ ಮನಿ ಒಳಗ, ನಾ ಹೊಲ ಮನಿ ಒಳಗ ಮಾಡುವಂಗ ನಾ ಮಾಡ್ತೀನಿ, ಇದನ್ನು ಸೇವಾ ಮಾಡ್ತೀನಿ ಅಂದ್ರೆ ಇಲ್ಲ ಮಗನ, ಇವತ್ತಿಗೆ ಭಂಡಾರ ಮುಟ್ಟಿ ಹೇಳು, ಇವತ್ತಿಗೆ ಬಿಡ್ತೀನಿ, ನಂಗೆ ಭಂಡಾರ ಮುಟ್ಟಿ ಹೇಳಂದ್ರು ನನಗೆ ತಾಪ ಬಂದ್ಬಿಡ್ತು. ಭಂಡಾರ ಮುಟ್ಟಂದಾಗ ಮಗನ ಇವತ್ತು ಭಂಡಾರ ಮುಟ್ಟತ್ ಹೇಳಿದೆ ಹೇಳಿಲ್ಲ, ಇವತ್ತೇ ನೀ ಸತ್ರು ಸುದಕ್ಕೆ ನಾ ಈ ಭಂಡಾರ ಬಿಡಂಗಿಲ್ಲ, ಹೋಗ್ತೀನಿ ಅಂದೆ.
ಹೌದು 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 ಹೌದು
ಹೌದು.
ಅವಾಗ ಮಗ ಹಿಂಗಂದ ನೀ ಹತ್ತು ಮಂದಿ ಒಳಗ ತಿಳ್ಕೊಂಡು ನಮ್ಮ ಅಪ್ಪ ಏನ್ ಮಾಡ್ದ ನನಗಂದ್ರ, ಆ ಈ ಮಗನಿಗೆ ಇವತ್ತು ಹೊರಗೆ ಹಾಕಿಬಿಡೋನು, ಎಲ್ಲರೂ ಹೋರಪ್ಪ ನೀವು ಅಂತೇಳಿ ಎಲ್ಲರಿಗೂ ಹೊರಗೆ ಕಳ್ಸದ. ನನಗೆ ಹೊರಗೆ ಹಾಕಿಬಿಡ್ಬೇಕಂತೇಳಿ ನಮ್ಮ ಅಪ್ಪ ಮನಿ ಕೀಲಿ ಹಾಕಿಬಿಟ್ಟನ್.
ಹಾ ಹಾ
ಮನಿ ಕೀಲಿ ಹಾಕಿಬಿಟ್ಟ. ಮನಿ ಕೀಲಿ ಹಾಕಿ ನಾನು ಹೊರಗೆ ಹಾಕದ. ಆ, ಊಟನೂ ಇಲ್ಲ ಏನೂ ಇಲ್ಲ. ಒಂದು ಎಂಟರ ತನ ಆ ಕಡೆ ಈ ಕಡೆ ನೋಡಿದೆ, ನಮ್ಮಪ್ಪ ಬಾಗ್ಲ ತೆರೆಯಲಿಲ್ಲ. ಹೊಸು ಆಗಿತ್ತು, ಎಂಟು ಎಂಟೂವರೆ ಒಂಬತ್ತಾಗಿರ್ಬೋದು. ಹಾ, ಅಡಿಗೆ ಮನೆ ಕೋಲಿ ಒಂದು ಹೊರಗಿತ್ತು. ನನ್ನ ಹೆಂಡತಿಗಂದೆ, ನನ್ನ ಮತ್ತೆ ನಮ್ಮ ಅಪ್ಪ ಅಲ್ಲಿ ಹೊಲ್ದಾಗ ಹೋಗ್ಯಾನ, ಬರ್ದಾಗ ಮತ್ತೆ ನನಗೆ ಊಟ ಮಾಡಿಸ್ಕೊಡಲ್ಲ, ಸ್ವಲ್ಪ ಉಳ್ಳಕ್ಕೆ ಹಾಕ, ನಾ ಊಟ ಮಾಡಿ ಹೋಗ್ತೀನಿ ಅಂತ.
ಅವಾಗ ಏನೈತಪ್ಪ ಮುಂದ?
ಆ, ಆಕಿ ನನ್ನ ಹೆಂಡತಿ ಒಂಬತ್ತು ಗಂಟೆ ಆಗಿತ್ತು. ಆ, ಬಂದು ಒಂದ್ ಎರಡು ರೊಟ್ಟಿ ಹಾಕಿ ಹಾಲು ಹಾಕಿಕೆ ಉಳ್ಳಾಕ ಕೊಟ್ಲಕ ಕೊಟ್ಟಿದ್ರು. ಕೊಟ್ಟು ಮತ್ತಾಕಿ ಏನ ಮಾಡ್ಲಕ್ಕ ಅಲ್ಲಿ ಅಡಿ ಕೋಲೆ ಹೋಗಿದ್ರು. ಅವಾಗ ನನ್ನಪ್ಪ ಬೀರ್ ದೇವ್ರೇ ನನ್ನ ಈ ಹುಜರ ಹುಜರ ಬಂದು.
ಹಾ ಹಾ
ಹೌದ್.
ಬೀರ್ ದೇವ್ರು ಎಷ್ಟಿದ್ನಪ್ಪ ಅಂದ್ರೆ ಒಂದು ಮೂರು ವರ್ಷ ಹಿಡ್ಕೊಂಡು ಒಂದು ನಾಲ್ಕು ವರ್ಷ ಐದು ವರ್ಷ ಇಷ್ಟೇ.
ಸಣ್ಣ ಕೂಸಾಗಿ.
ಆ, ಒಂದು ಇಟ್ಟು ಮಠ ಒಂದು ಕಸಿ ಅಂಗಿ ಬರೇ ಮೈಲೆ ಇಟ್ ಜಾಡಿಯನ್ನ ಹೆಗಲ ಮೇಲೆ ಹಾಕೊಂಡು, ಮಗನ ಯಾಕೆ ಚಿಂತೆ ಮಾಡ್ಲಕತ್ತೀವೋ ಮಗನ, ನಾ ಅದೀನಿ, ನೀ ಬೇಕಾದಲ್ಲಿ ಹೋಗ ಮಗನ, ನೀನ್ ಹೆಜ್ಜೆ ತುಳ್ಕೋತ ನಾ ಬೆನ್ ಹತ್ತೀನಿ. ಈ ಗುರುನಾಥನ ಸೇವದೊಳಗೆ ಸೇವೆ ಮಾಡು, ನನ್ನ ತೊಟ್ಲಾಗ ಹಾಕಿ ಪದ, ನನ್ನ ಸೂರಮ್ಮನ ದೇವಿ, ನನ್ನ ತಾಯಿ ಪದ, ನನ್ನ ಪದ ಬರೀ ಮಗನ, ನಿನ್ನ ಜಗತ್ತದ್ನಾಗ ನಿನಗ ಹಸಿರು ನಿಶಾನೆ ಹಚ್ಚಿ ಮೆರೆಸ್ತೀನಿ ಅಂತ.
ಹೌದು.
ಅವಾಗ ಯಪ್ಪ ನೀ ಯಾರು ಅಂದೆ. ಯಾರು ಅನ್ನೋದ್ರಾಗೆ ಮಟ್ಟ ಮಾಯ ಆಗಿಬಿಟ್ಟೆ.
ಹೌದ್.
ಯಾರು ಅನ್ನೋದ್ರಾಗೆ ನಾನು ಹೇಳ್ತಿ ಬಂದು ಮಾಮ ಮಾಮ ಅಂತೇಳಿ ಹಿಂಗೆ ಮಾಡಿದ್ರು. ನನಗೆ ನೋಡಿದ್ರಾಗೆ ಅವ ಇದ್ದಿದ್ದಿಲ್ಲ ಮಾರಿ ಮಂದಿ.
ಹೌದ್.
ಯಪ್ಪ ನೀನೇ ಇದೆಯಪ್ಪ ಭಗವಂತ ಬೀರ್ ದೇವ್ರ, ನಿನ್ನ ಸೇವನ ಬಿಡಂಗಿಲ್ಲಪ್ಪ, ನೀ ಎಲ್ಲಿಗೆ ಹಚ್ಚತ್ತ ಹಚ್ಚ ತಿಳ್ಕೊಂಡು ಅಲ್ಲಿಂದ ಹಿಡ್ಕೊಂಡು ಇಲ್ಲಿ ತನ ಸೇವೆ ಮಾಡ್ಕೊತ ಬಂದಿನಿ.
ಹೌದ್.
ಇನ್ನೂ ಭಾಳ ಅದಾವ ನನ್ನ ಘಟನೆ ಇರ್ಲಿ. ಆ, ನಮ್ಮ ಸಾಹೇಬರಿಗೆ ಒಂದು ಅವ್ರು ಹೇಳಿ ಕೇಳಿದ್ರು, ಅದ್ ಅದ್ರ ಸಲುವಾಗಿ ಒಂದ್ ಎರಡು ಮಾತು ಹೇಳ್ಬೇಕಾಗಿತ್ತು, ಇರ್ಲಿ.
ಬರ್ಲಿ ಹಾಡ.
ಹಾ. ಏ ಸಿಂದಿಗಿ ಊರಾಗ ಹೆಗ್ಗೇರಿ ಸಿದ್ದನ ಗುಡಿ ಕಟ್ಟಿ ಮಜಬೂತ, ಭಕ್ತಿಲೆ ಬಂದವಂಗ ಬಂದಾನ ಬಿಡಿಸಿ ಕುಳ್ತಾನ ಬಂದು ಸಾತ. ಆ ಸಿಂದಿಗಿ ಊರಾಗ ಹೆಗ್ಗೇರಿ ಸಿದ್ದನ ಗುಡಿ ಕಟ್ಟಿ ಮಜಬೂತ, ಇಲ್ಲೇ ಬಂದವಂಗ ಬಂದಾನ ಬಿಡಿಸಿ ಕುಡ್ತಾನ ಬಂದು ಸಾತ. ಏ ಭೂತಾಳಿ ಮಾಸ್ತರ್ಗ ನಿಜರೂಪ ತೋರಿಸಿ ನಿತ್ಯ ಬರೆಯಂತ,
ಭೂತಾಳಿ ಮಾಸ್ತರ್ಗ ಹೊರಕೊಟ್ಟ ಭಗವಂತ
ಸಾಹಿತ್ಯ ಬರೆಯಂತ, ನಿಜರೂಪ ತೋರಿಸಿ ಮಾಯಾಗಿ ಹೋದೋ ಸಾಹಿತ್ಯ ಬರೆಯಂತ, ಸಣ್ಣಾದ ಶರಣುಗ ಗುರು ಮಾಡಿ ಕೊಟ್ಟು ಸಾಹಿತ್ಯ
ಮೆರಿಯಂತ, ಆ ಜಗದಾಗ ಮೆರಿಯಂತ.
ಕಾಳಿಂಗರಾಯನ ಮರಿಯ ನೋಡಿ
ಅಳತಾಳ ಅಮೃತ.
ಎರಡು ಮಕ್ಕಳಿಗೆ ಎದೆಯಲ್ಲಿ ಹಾಕಿ ದುಡ್ಡಿಗೆ ಮೊತ್ತ.
ಕೊಟ್ಟಾಳ ಯಾರಿಲ್ಲ ಹೇಳ್ತಲ್ಲ ಭಗವಂತ. ಸುಂದರ ನಾರಿ ಅವ ಪಾತಾಳ ನಾರಿ ನಾವು ಹೋಗ್ಬೇಕು ಬಂದಂಗ ಹೋತ, ಹೋಗ್ಬೇಕು ಬಂದಂಗ ಹೋತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಬರುತ್ತ. ಎರಡು ಮಕ್ಕಳಿಗೆ ಎತ್ತಿ ಎದಿಗಾಚೆ ಕೊಟ್ಟಾಳ ತುಟಿಗೆ ಮೋತ.
ಇನ್ನೊಂದು ಮಾತು ಏನ್ ಹೇಳ್ಬೇಕಪ್ಪ ಅಂದ್ರ, ನಾ ನೋಡ್ರಿ ಸಾಲಿ ಕಲ್ತಿಲ್ಲ, ಸಾಲಿ ಮುಂದ್ ಹೈದಿಲ್ಲ.
ಸಾಲಿ ಹಿಂದೂ ಸುಧಾ ಹೈದಿಲ್ಲ. ಹೌದ್.
ನಮ್ಮಪ್ಪ ಬರೇ ದನ ಕೈಲಕ್ಕೆ ಹೆಚ್ಚೇನ ಕರೆ ನನಗ ಸಾಲಿಗೆ ಹಚ್ಚಲಿಲ್ಲ.
ಹೌದು.
ಅವಾಗ ನಾ ಈ ಬೀರ್ದವ್ರು ಹೇಳ್ದ ಬಳಕ ನಾ ಹಾಡ ಏನು ಬರಿಲಕತ್ನಲ್ಲ, ನನ್ನ ಹಾಡ ಬರೀದ್ ನೋಡಿ ಮಂದಿ ಕೆಲವೊಂದು ಮಂದಿ ಬಾಳ ಕಾಡಲಕತ್ತಾರ ನನಗ.
ಹೌದ್. ಮಂದಿ ಹೌದ್.
ಅಲ್ಲೋ ನೀ ಸಾಲಿನ ಕಲ್ತಿಲ್ಲ, ಏನು ಕಲ್ತಿಲ್ಲ, ಇಂಥ ಹಾಡ ಬರ್ತಿ ಅಂದ್ರ ಅದಕ್ಕ ಬಾಳ ಮಂದಿ ನನಗ ಅಡ್ಡ ಮಾಡ್ಲಕತ್ರು.
ಹೌದ್.
ಅವಾಗ ಬೀರ್ದೇವ್ರಿಗೆ ಕೇಳ್ಕೊಂಡೆ, ಯಪ್ಪ ಬೀರ್ದೇವ್ರ ನನಗ ಬಾ ಅಡ್ಡ ಮಾಡ್ಲಕತ್ತಾರಪ್ಪ, ಮತ್ ಬರಿ ಅಂದ್ರ ಬರಿತೀನಿ, ಬ್ಯಾಡ ಅಂದ್ರ ಬಿಡ್ತೀನಿಪ್ಪ ಅಂತ ನನ್ನ ಮನಸ್ಸಿನ ಮನಸ್ಸಿನೇ ಮಾಡ್ಕೊಂಡ್ ಮಕ್ಕೊಂದೆ.
ಹೌದ್. ಹೌದ್.
ಅವಾಗ ನನ್ನಪ್ಪ ಬೀರ್ದೇವ್ರ ನನಗೊಂದು ದಾರಿ ತೋರಿಸುದ.
ಹೆಂಗ್ರಪ್ಪ?
ಅವಾಗ ನನ್ನ ಗುರು ಬೇಕಾಯ್ತು.
ಹೌದು.
ಅವ ನನ್ನ ಗುರು ಬೇಕಾಯ್ತು, ಯಪ್ಪ ಭಗವಂತ ನನ್ನ ಗುರು ಹುಡುಕ್ಯಾಡ್ ಕೊಡು ಅಂದೆ.
ಹೌದ್.
ಅವಾಗ ಗಂಟು ಬಿದ್ರು ನನಗೆ ಶರಣು ಸರ್.
ಹೌದ್.
ನನ್ನ ಶರಣು ಸರ್ಗ ಗುರು ಮಾಡ್ಕೊಂಡೆ. ಗುರು ಮಾಡ್ಕೊಂಡ ಮೇಲೆ ಈ ನಾಡ ಮೇಲೆ ನನಗೆ ಬೀರ್ ದೇವ್ರ ಮಾಳಿಂಗರಾಯ ಮುತ್ಯ ಎಷ್ಟು ಬೆಂಬಲ ಕೊಟ್ರಲ್ಲ, ನನಗೆ ಶರಣು ಸರ್ ಅಷ್ಟು ಬೆಂಬಲ ನನಗೆ ಕೊಟ್ಟು ಈ ಭೂತಾಳ ಮಾಸ್ತರ್ ನಾಡ ಮೇಲೆ ಬೆಳೆಸ್ಬಿಟ್ಟ.
ಹೌದು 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 ಹೌದು
ಮುಂದ ಗುರು ಇರ್ಬೇಕತ್ತ, ಮುಂದ ಗುರಿ ಇರ್ಬೇಕತ್ತ, ಹಿಂದ ಗುರು ಇರ್ಬೇಕತ್ತ.
ಹೌದು ಮುಂದೆ ಹೌದು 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 ಹೌದು. ಹಂಗ ಗುರು ಹಾಗೆ ಬೆನ್ನ ಹತ್ಯಾರ ಬರ್ಲಿ.
ಏ ಸಿಂದಿಗಿ ಊರಾಗ ಹೆಗ್ಗೇರಿ ಸಿದ್ದನ ಗುಡಿ ಕಟ್ಟಿ ಮಜಬೂತ,
ಭಕ್ತಿಯಲ್ಲಿ
ಇಲ್ಲ ಬಂದವಂಗ ಬಂದಾನ ಬಿಡಿಸಿ ಕುಡ್ತಾನ ಬಂದು ಸಾತ. ಏ ಭೂತಾಳಿ ಮಾಸ್ತರ್ಗ ಹೊರಕೊಟ್ಟ ಬೀರಪ್ಪ
ಮ್ಯಾಲ ಇಟ್ಟು ಹಸ್ತ,
ಭೂತಾಳಿ ಮಾಸ್ತರ್ಗ ಕೊಟ್ಟ ಬೀರಪ್ಪ ತಲೆ
ಮ್ಯಾಲ ಇಟ್ಟು ಹಸ್ತ,
ನಿಜ ರೂಪ ತೋರಿಸಿ ಮಾಯಾಗಿ ಹೋದ
ಸಾಹಿತ್ಯ ಬರೆಯಂತ
ಸಣ್ಣಾದ ಶರಣುಗ ಗುರು ಮಾಡಿ ಕೊಟ್ಟು
ಜಗದಾಗ ಮೆರಿಯಂತ,
ಜಗದಾಗ ಮೆರಿಯಂತ. ಹುಟ್ಟಿದ ಊರಿಗೆ ಹೋದರ ನನ್ನ
ಕಟ್ಟೆ ಬಡಿತಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತೆ ಸಂಸಾರ.
ಮಾಡತೆ ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗೆನ ದೂರ,
ನಿನ್ನ ಸಲುವಾಗಿ ತಂದೆ ತಾಯಿ.
ಆಗಿನ ದೂರ. ಕನಸಿನೊಳಗ ಕರದಂಗಾತದೆ ಆನಂದ ಗೆಳೆಯಾರ, ಆನಂದ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟೆ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತೆ ಸಂಸಾರ.